저기 저기 ಈ ದಿನ ಯಾಕೆಂದ್ರೆ ಇಷ್ಟು ತುಂಬಾ ಇಂಪಾರ್ಟೆಂಟ್ ಆಗುತ್ತೆ ನನಗೆ ಪ್ರತಿಯೊಬ್ಬರು ಬಿಗ್ ಬಾಸ್ ಅನ್ನೋ ವೇದಿಕೆಗೆ ಹೋದೆ ಬಿಗ್ ಬಾಸ್ ಗೆದ್ದು ಬಂದ್ಮೇಲೆ ಪ್ರತಿಯೊಬ್ಬರು ಕೇಳಿದ್ರು ನೀನ್ ರೈತನ ನೀನ್ ವ್ಯವಸಾಯ ನೀನ್ ಯಾವ ಸಿಮೆ ಬಟ್ಟೆಗಳ್ ಈ ಪ್ರಶ್ನೆ ಕೇಳ್ತಾ ಇದ್ದಾಗ ಇದು ತುಂಬಾ ಸ್ನೇಹಿತರು ಮಾತ್ರ ಅಲ್ಲ ಕುಟುಂಬದವರಿಂದ ಬರಕ್ಕೆ ಶುರುವಾಗುತ್ತೆ ಆಗುತ್ತೆ ಅವಾಗ ಏನ್ ಮಾಡ್ತಿದೆಯಾ ಏನ್ ಮಾಡ್ತಿದೆಯೇ ಏನ್ ಮಾಡ್ತಿದೆ ಅಂತ ಪ್ರತಿಯೊಬ್ರು ಕೇಳ್ತಾನೆ ನನ್ನ ಜೀವನದಲ್ಲಿ ನನ್ನ ಯಾವತ್ತು ನಾನು ಅರ್ಧ ನಮ್ ರೂಪಾಯಿ ಬೀಳ್ತೀರಿ ಚಿತ್ರ ಕಷ್ಟ ಪಡ್ತಾವ್ ಓದ್ ಬಂದಿದ್ದು ಗೌರ್ಮೆಂಟ್ ಕಾಲೇಜ್ ಗೌರ್ಮೆಂಟ್ ಸ್ಕೂಲ್ಗಳಲ್ಲಿ ಬಿ ಎಸ್ ಸಿ ಅಗ್ರಿಕಲ್ಚರ್ ವಾಸ್ ಅಟ್ ಬ್ಲಡಿ ಗೌರ್ಮೆಂಟ್ ಕಾಲೇಜ್ ಸಿ ವಾಸ್ ಎನ್ ಐ ವಾಸ್ ಮಾಸ್ಟರ್ಸ್ ಗೋಲ್ಡ್ ಮೆಡಲಿಸ್ಟ್ ಎಂ ಎಸ್ ಸಿ ಗೋಲ್ಡ್ ಮೆಡ್ ಪಡ್ಕೊಂಡಿರುತ್ತೆ ನಾನು ಬಟ್ ಡೆಪ್ಯೂ ರೇಂಜರ್ ಆಗಿ ಸೆಲೆಕ್ಟ್ ಆಗಿದ್ದೆ ಚಿಕ್ಕಮಂಗ್ಳೂರು ಡಿಸ್ಟ್ರಿಕ್ ಇನ್ ಆಗಿ ವರ್ಕ್ ಮಾಡ್ತಿದ್ದೆ ಅಲ್ಲಿಂದ ಬಿಟ್ಟು ಅದ್ ಏನೋ ಒಂದು ಹುಚ್ಚಿ ಬೆಳ್ಕೊಂತು ವೇದಿಕೆ ಬೇಕು ವೇದಿಕೆ ಮೇಲೆ ಮಾತಾಡ್ಬೇಕು ಅಥವಾ ವೇದಿಕೆ ಸಿಗಬೇಕು ಒಂದು ಒಂದು ನಮ್ಮನ್ನ ನಾವು ಡೆಲಿಕೇಶ್ ಮಾಡ್ಕೋಬೇಕು ತೋರಿಸ್ಕೋಬೇಕು ಅನ್ನೋದು ಆ ಹುಚ್ಚಿ ಅದು ಅದ್ಯಾಕ್ ಬೆಳ್ಕೊಂತು ಅಂತ ದೇವರ ಗೊತ್ತಿಲ್ಲ ಬಹುಶಃ ಈ ಡ್ಯಾನ್ಸ್ ಗಳಿಂದ ಬಂತು ಅನ್ಕೊತೀವಿ ಡೊಳ್ಳು ಕುಣಿತನ ನಾವು ಬೀದಿ ಬೀದಿಗಳಲ್ಲೂ ಡೊಳ್ಳು ಕುಣಿತನ ಪರ್ಫಾರ್ಮ್ ಮಾಡ್ತಾ ಇದ್ವಿ ಅಲ್ಲಿಂದ ಯಾವುದೋ ಒಂದು ಯೂಟ್ಯೂಬ್ ಅಲ್ಲಿ ವೈರಲ್ ಆಯ್ತು ಅದನ್ನ ನೋಡಿ ರಘುದೀಕ್ಷನ್ ಮೈರಿ ಟೀಮಲ್ಲಿ ಬಂತು ಅಲ್ಲಿಂದ ಫ್ಲೈಟ್ ಹಾಕೋದು ಫ್ಲೈಟ್ ಹತ್ತೋದನ್ನು ಶುರು ಮಾಡಿದ್ರು ಫೈವ್ ಸ್ಟಾರ್ ಹೋಟೆಲ್ ಪರ್ಫಾರ್ಮ್ ಮಾಡ್ತಿದ್ವಿ ಇವೆಲ್ಲವನ್ನು ನೋಡ್ತಾ ನೋಡ್ತಾ ಅಕ್ಕಪಕ್ಕ ಸ್ನೇಹಿತರೆ ನಮ್ಮನ್ನು ಬೆಳೆಸಿದ್ದು ನೀವಿಲ್ಲ ನೀವೇನಾದ್ರು ಮಾಡಬೇಕು ಇಂತದ್ ಮಾಡ್ಬೇಕು ಅಂತ ಬಿಗ್ ಬಾಸ್ ಅಪ್ಲಿಕೇಶನ್ ಆಗಿದ್ ತಕ್ಷಣ ಬಿಗ್ ಬಾಸ್ ಸುಮಾರು ಜನ ಹೇಳ್ತಾರೆ ಬಿಗ್ ಬಾಸ್ ಗೆದ್ದಿರೋದು ಅದೃಷ್ಟ ಆಗ್ತದೆ ಬಿಗ್ ಬಾಸ್ ಗೆದ್ದಿದ್ ನನ್ನ ಅದೃಷ್ಟ ಅಲ್ಲ ಬಿಗ್ ಬಾಸ್ ಸೆಲೆಕ್ಟ್ ಹಾಕಿದ್ ನನ್ನ ಅದೃಷ್ಟ ಯಾಕಂದ್ರೆ ಎಂಟು ಲಕ್ಷ ಅಪ್ಲಿಕೇಶನ್ಗಳಲ್ಲಿ ಒಬ್ಬರು ಸೆಲೆಕ್ಟ್ ಆಗಿ ದೊಡ್ಡ ವಿಚಾರ ಹದಿನೆಂಟು ಜನದಲ್ಲಿ ಗೆಲ್ಲೋ ದೊಡ್ಡ ವಿಚಾರ ಅಲ್ಲ ನನ್ನ ಪ್ರಕಾರ ಐ ವಾಸ್ ಕಂಪೀಟಿಂಗ್ ವಿತ್ ಏಟ್ ಆಡಿಷನ್ಸ್ ಎಂಟು ಲಕ್ಷ ಆಡಿಷನ್ಸ್ ಬಿಗ್ ಬಾಸ್ ಒಳಗಡೆ ವ್ಯಕ್ತಿ ಒಬ್ಬ ಪ್ರಾಮಾಣಿಕ ಒಬ್ಬನೇ ಪ್ರಾಮಾಣಿಕರ್ ಇದುವರೆಗೂ ಗೆದ್ದಿರೋದು ಮಾಡಿದ್ರೆ ಅಟ್ಲೀಸ್ಟ್ ಅದಕ್ಕೆ ಮೊದಲು ಸುಮಾರು ಜನ ಈ ಆಡಿಷನ್ಸ್ ಅಥವಾ ಸಣ್ಣ ಪುಟ್ಟ ಡೈರೆಕ್ಷನ್ ಅಥವಾ ಯಾವ್ದಾದ್ರು ಇದ್ದು ಒಳಗಡೆ ಹೋದಂತ ವ್ಯಕ್ತಿಗಳು ಗೆದ್ದಿದ್ದಾರೆ ಬೇರೆ ಭಾಷೆಗಳಲ್ಲಿ ಆದ್ರೆ ಒಬ್ಬ ಅದಾದ್ಮೇಲೆ ಅಲ್ಲಿಂದ ಬಂದಾದ್ಮೇಲೆ ತುಂಬಾ ಅವಮಾನಗಳು ನೀನ್ ಯಾವ ರೈತ ನಿನ್ಗೆ ಹೆಂಗ್ ನೀನ್ ಏನು ನಮ್ ತಂದೆ ತಾಯಿ ರೈತ ನೀ ಜಮೀನು ತೋರಿಸೋ ಮೈ ಫಾದರ್ ಇಸ್ ನಾಟ್ ಎ ಫಾರ್ಮರ್ ಪ್ರತಿಯೊಬ್ಬರು ಹೇಳ್ತಾರೆ ಮಾಡ್ತಾ ಇದೀವಿ ಲಕ್ಷ ಅಂತ ನಾನು ವೇದಿಕೆ ಮುಂದೆ ಹೇಳ್ತೀನಿ ನೀನು ಬಿಗ್ ಬಾಸ್ ನೀನು ಬಂದ ಆಚೆಗೆ ನಿಂದ ರೈತರಿಗೆ ನಿನ್ ಏನ್ ಕೊಡುಗೆ ಅಂತೆ ನಲ್ವತ್ತು ಪ್ರಾಡಕ್ಟ್ಗಳನ್ನ ತಯಾರು ಮಾಡಿರುವ ಸೈಂಟಿಸ್ಟ್ ನಾನು ವಿಮೈನೊ ಆಸಿಡ್ ಬೇಸ್ಡ್ ಅಂಡ್ ಬಯೋ ಫರ್ಟಿಲೈಸರ್ಸ್ ಬಯೋ ಪೆಸ್ಟಿಸೈಡ್ ಬಯೋ ಇನ್ಸೆಕ್ಟಿಸೈಡ್ ಅಂತ ಈ ಬ್ಯೂಟಿಫುಲ್ ಲ್ಯಾಬ್ಗಳ ಮುಖಾಂತರ ನಮ್ಮ ಪ್ರಾಡಕ್ಟ್ ನ ತಯಾರು ಮಾಡಿ ಇಡೀ ಸೌತ್ ಇಂಡಿಯಾ ಡಿಸ್ಟ್ರಿಬ್ಯೂಟ್ ಮಾಡ್ತಾ ಇದ್ವಿ ನಮ್ಮ ಪ್ರಾಡಕ್ಟ್ ಇದು ನಾವು ರೈತರಿಗೆ ಮಾಡ್ತಾರ ಕೊಡುಗೆ ಇದು ಆರ್ಗ್ಯಾನಿಕ್ ಪದಾರ್ಥಗಳ ಮುಖಾಂತರ ಮಾಡ್ತಾರೆ ಇದು ಸಾಕಾಗಲ್ಲ ಜನರಿಗೆ ಇನ್ನೇನೋ ಕೇಳ್ತಾರೆ ಯಾಕೆ ನೀನು ಎಲ್ಲೂ ಟಿವಿಯಲ್ಲಿ ಎಲ್ಲೂ ಕಾಣಿಸ್ಕಂತಿಲ್ಲ ಯಾಕೆ ನೀವೆಲ್ಲೂ ಸಿನಿಮಾಗಳಲ್ಲಿ ಕಾಣಿಸ್ಕಂತಿಲ್ಲ ಅಂತ ಕೇಳ್ತಾ ಇದ್ದಾಗ ನಮ್ಮ ಅದೃಷ್ಟನೋ ನಮ್ಮ ದುರದೃಷ್ಟ ಏನೋ ಗೊತ್ತಿಲ್ಲ ಸಿನಿಮಾ ಅನೌನ್ಸ್ ಮಾಡಿದ್ವಿ ಲಾಕ್ಡೌನ್ ಬಂತು ಅಲ್ಲಿ ನಿಂತ್ಕಂತು ಯಾವುದು ನಾನು ನಾನು ಈ ಪ್ರೊಡ್ಯೂಸರ್ ಪ್ರೊಡ್ಯೂಸರ್ ಅಂದ್ಕೊಡೋದು ಐ ಆಮ್ ನಾಟ್ ದ ಪ್ರೊಡ್ಯೂಸರ್ ನಾನು ನನ್ನ ಶೋಕಿ ಪ್ರೊಡ್ಯೂಸರ್ ಆದ ಒಂದು ದೇವರಾಣಿ ಅಲ್ಲ ಈ ಸಿನಿಮಾಲಿ ದುಡ್ಡು ಬರುತ್ತೆ ಅಂತ ಪ್ರೊಡ್ಯೂಸರ್ ಆದ ಒಂದು ದೇವರಾಣಿ ಅಲ್ಲ ನನ್ನ ಜಾಗದಲ್ಲಿ ಬೇರೆ ಯಾವುದೇ ಒಬ್ಬ ವ್ಯಕ್ತಿ ಇದ್ರೆ ಈ ಸಿನಿಮಾನ ಬಿಟ್ಬಿಟ್ರು ಅವ್ರಿಗೆ ಈ ಸಿನಿಮಾ ಇಲ್ಲಿಗೆ ನಿಂತಿರಂತದ್ದು ದೇವರಾಣಿಗ್ ಹೇಳ್ತೀನಿ ಕಳೆದ ಒಂದು ತಿಂಗಳಿಂದ ನಾನು ಮಲಗ್ತಿಲ್ಲ ಪ್ರಜ್ಞೆ ತಪ್ಪ ಬೀಳ್ತಾ ಇದೀವಿ ಅಷ್ಟೇ ರಾತ್ರಿ ಮೂರು ಗಂಟೆ ತಪ್ಪ ಬೀಳೋದು ಮನುಷ್ಯ ಮೂರಿಂದ ಎಂಟು ಗಂಟೆಗೆ ಏನು ಮಲಗಕ್ಕೆ ಸಾಧ್ಯ ಆಗುತ್ತೋ ಮನುಷ್ಯ ಇಲ್ಲಿಂದ ಹೋಗ್ತಿವಿ ಇವ್ ಇವ್ರ ಹತ್ರ ಕಿತ್ತಾಡ್ತಿವಿ ಇವ್ರತ್ರ ಕಿತ್ತಾಡ್ತೀವಿ ಅವ್ರು ಇಲ್ಲಿರವ್ ಎಲ್ರ ಹತ್ರ ಜಗಳಾಡಿದ್ ಸರ್ ನಾನು ಇವ್ರ ಹತ್ರ ಕಿತ್ತಾ ಇದೀನಿ ಪಾಪ ಇವ್ರ ಹತ್ರ ಕಿತ್ತೇನಿ ಅವ್ರು ಹತ್ರ ಎರತ್ರ ಪ್ರತಿಯೊಬ್ಬರ ಇಲ್ಲಿರವ್ ಎಲ್ರ ಹತ್ರ ಜಗಳಾಡಿದ್ ಸರ್ ನಾನು ಇವ್ರ ಹತ್ರ ಕಿತ್ತಾಡಿದಿ ಪಾಪ ಇವ್ರ ಹತ್ರ ಕಿತ್ತಡ್ರ ಅವ್ರ ಹತ್ರ ಎಲ್ಲರ ಹತ್ರ ಪ್ರತಿಯೊಬ್ರು ಹತ್ರ ಡಿ ಡಿಪಾರ್ಟ್ಮೆಂಟ್ ಹತ್ರ ಈ ಪ್ರತಿಯೊಬ್ಬರ ಹತ್ರನೂ ಕಿತ್ತಾಡಿದ್ವಿ ನಮ್ಮ ಇದು ಒಳ್ಳೇದು ಕೆಟ್ಟದೋ ನನಗೂ ಗೊತ್ತಿಲ್ಲ ನಾನು ಏನ್ ಮಾತಾಡ್ತೀನಿ ಇಟ್ ಇಸ್ ನಾಟ್ ಕಮಿಂಗ್ ಫ್ರಮ್ ಮೈ ಬ್ರೈನ್ ಇಟ್ ಇಸ್ ಕಮಿಂಗ್ ಫ್ರಮ್ ದ ಹಾರ್ಟ್ ಇನ್ನ ಮಾತಾಡ್ತಾ ಇದ್ದೀನಿ ಇದ್ಗೆ ಇದು ಹೆಂಗ್ ಹೋಗ್ತಿದೆ ಅನ್ನೋದು ನಂಗೆ ಅರ್ಥ ಆಗ್ತಿಲ್ಲ ಇಷ್ಟು ತುಂಬಾ ಕಷ್ಟಪಟ್ಟು ಈ ಸಿನಿಮಾನ ಹೆಂಗ್ ತೆಗಿಬೇಕು ಅಂತ ಎಲ್ಲಾ ಹೋಪಗಳು ಹೋದಾಗ ನಿಂತ್ಕೊಂಡಿದ್ದು ಒಂದು ಅನ್ನೋ ಒಂದು ಸಮಸ್ಯೆ ಇವ್ರು ಬಂದು ನಾನು ನಿಂತ್ಕೊಂತೀನಿ ನಾವು ಜೊತೆಗೆ ಬಂದು ನಿಂತ್ಕೊಂಡು ನಾವು ಮಾಡೋಣ ಅಂತ ವಿತೌಟ್ ಎನಿ ಎಕ್ಸ್ಪೆಕ್ಟೇಷನ್ ದೇ ಕಮಿಂಗ್ ಯಾವ ಪ್ರೊಡ್ಯೂಸರ್ ಹೆಸರು ಹಾಕಿ ಅಂತ ಹೇಳಿಲ್ಲ ಏನೂ ಇಲ್ಲ ನಿನ್ ತಗೊಂಡೋಗ್ರು ನಿನ್ ಬಾ ನಿನ್ ಮುಂದೆ ಹೋಗು ನಿನ್ ಬಾ ಮಾಡ್ಕೊಂಡು ಹೋಗೋಣ ಜೊತೆಗೆ ನಿಂತ್ಕೊಂಡಿ ನಿನ್ ಜೊತೆಗೆ ಅಂತ ನಿಂತ್ಕೊಂಡು ಈ ಸಿನಿಮಾನ ಹೊರಗಡೆ ಬರಕ್ ಎಷ್ಟು ಪ್ರಯತ್ನಗಳು ಪಡ್ತೇವೆ ನಾನು ಅದಕ್ಕೆ ನಾನು ಯಾರ್ದಾದ್ರು ಏನಾದ್ರು ಬೈದ್ರೆ ಇಟ್ ಐ ವಾಸ್ ರೂಡ್ ದೇ ವಿಲ್ ಟು ಫೋನ್ ನೋಡಬೇಡಿ ಅಂತ ಇದು ಆ ಇನ್ಸ್ಟಿಂಟ್ ಅಲ್ಲಿ ಬಂದಿರುವುದಷ್ಟೇನೆ ಯಾಕಂದ್ರೆ ಅಷ್ಟು ಪ್ರಾಮಾಣಿಕವಾದ ಕೆಲಸ ಪ್ರಯತ್ನ ನಾವು ಮಾಡ್ತಿರೋದು ಮೆಹಬೂಬಾ ಅನ್ನೋದು ಮೆಹಬೂಬಾ ಅನ್ನೋದು ಒಂದು ಇನ್ನೂರರಲ್ಲಿ ಒಂದು ಸಿನಿಮಾ ದೇವರಾಣೆಗೆ ಹೋಗಲ್ಲ ಅಂದ್ರೆ ಐ ಆಮ್ ನಾಟ್ ಸೇಯಿಂಗ್ ನಾವೇನು ತುಂಬಾ ದೊಡ್ಡ ಮಟ್ಟದ ಸಿನಿಮಾ ಮಾಡ್ತಾ ಇದೀವಿ ಅನ್ನೋದು ಹೇಳ್ತಾರೆ ಒಂದು ಈಗ ವಾರದಲ್ಲಿ ಹೇಳ್ತಾ ಇದ್ರು ಹತ್ತು ಸಿನಿಮಾ ಬರ್ತದೆ ಹನ್ನೆರಡು ಸಿನಿಮಾ ಅದರಲ್ಲಿ ಒಂದಲ್ಲ ಈ ಇನ್ನೂರು ಸಿನಿಮಾಗಳಲ್ಲಿ ಒಂದು ಹದಿನೈದು ಸಿನಿಮಾ ಹೆಸರು ಮಾಡುತ್ತಲ್ಲ ಸರ್ ಆ ಹದಿನೈದಕ್ಕೆ ಸೇರಿರುವಂತ ಸಿನಿಮಾ ಇದನ್ನ ನಾವು ಪ್ರಾಮಾಣಿಕವಾಗಿ ತಂದಿದೀವಿ ಆಗಿದೆ ಬ್ಯೂಟಿಫುಲ್ ಆಗಿ ಬಂದಿದೆ ಸಿನಿಮಾ ಈ ಸಿನಿಮಾ ಇನ್ನು ಮುಂದೆ ನಿಮಗ್ ಬಿಟ್ಟಿರೋದು ನೀವುಗಳಿಂದ ಹೆಂಗ್ ತರ್ತೀರಾ ಅನ್ನೋದು ನಿಮಗ್ ಬಿಟ್ಟಿರೋದು